ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವೆಲ್ಲರೂ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಒಂದು 6 ಗಂಟೆ ಆಗೈತೆ ನೋಡ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನಾನು. ನೋಡ್ರಿ, ಇಲ್ಲಿ ನಮ್ಮ ಶಾದು ಹಾಯ್ ಮಾಡ್ಸದು.
ಹಾಯ್.
ಇನ್ನಾಗ ಎದ್ದಾಡ್ರಿ ಆಕಿನು. ಇಲ್ಲಿ ನೋಡ್ರಿ, ಹೊರಸ್ ಹಾಕ್ಯಾರ ನಮ್ಮ ಯಜಮಾನ್ರು. ನಮ್ಮ ಶಾದು ಮಕ್ಕೊಳಕ್ಕೆ ಹೊರಸ್ ಹಾಕ್ಯಾರ್ರಿ. ಅಲ್ಲಿ ನೋಡ್ರಿ, ರಾಯಣ್ಣ ರಾಧಿಕಾ ಏನ ಮಕ್ಕೊಂಡಾರ. ಅವ್ರು ಬೀಳ್ತಾರಂತೇಳಿ ಇದು ಹೊರಸ್ ಅಟ್ಟೆ ಇಟ್ಟದ್ರಿ, ಇನ್ನೂ ತೆಗ್ದಿಲ್ಲ. ಇವತ್ತು ಹೊರಸ್ ಹಾಕಿ ಮಕ್ಕೊಂಡಾರ್ರಿ ಅವರು. ಇನ್ನೂ ಜಳಕ ಮಾಡಿಲ್ರಿ ಶಾದತ್ ಯಾರು. ನಾ ಜಸ್ಟ್ ಒಬ್ಬಾಕಿನೇ ಮಾಡಿ ನೋಡ್ರಿ ಜಳಕ. ಜಳಕ ಮಾಡು ಮಮ್ಮಿಯಾ, ಜಳಕ ಮಾಡು. ಇವಾಗ ಚಹಾ ಮಾಡ್ಬೇಕ್ರಿ. ಆಮೇಲೆ ಒಂದು ಸ್ವಲ್ಪ ಒಣಗಿ ಏನ್ರ ಮಾಡಬೇಕು. ಇವತ್ತು ಏನು ಮಾಡಬೇಕು ಊಟಕ್ಕೆ ಅದು ಗೊತ್ತಾಗಲ್ಗ್ಯದ್ರಿ. ಕಟ್ಕೊಂಡು ಹೋಗೋರ್ಗೇನು ಕಟ್ಕೊಂಡು ಹೋಗ್ಲಿಕ್ಕೆ ಬೇಕಲ್ರಿ. ಏನು ಮಾಡ್ಬೇಕಂತೇಳಿ ಗೊತ್ತಾಗಲ್ಗ್ಯದ, ಏನರ ಮಾಡ್ಬೇಕ್ರಿ. ಫಸ್ಟ್ ಚಹಾ ಮಾಡ್ತೇವೆ ರೀ. ಮುಂಜಾನೆದ್ದು ಚಹಾ ಕುಡಿದ್ರೆ ಮೈಂಡ್ ಫ್ರೆಶ್ ಆಗಿರ್ತದೆ. ಅದಕ್ಕೆ ಫಸ್ಟ್ ಒಂದು ಜರ ಚಹಾ ಮಾಡಿ, ಚಹಾ ಕುಡಿದು ಆಮೇಲೆ ಒಂದು ಸ್ವಲ್ಪ ಒಣಗಿಗೆ ಏನು ಬೇಕು ಏನು ಬೇಡ ಅಂತೇಳಿ ಆಯ್ಕೆ ಕೇಳಿ ಮಾಡ್ತೀನಿ ರೀ ನಾನು. ಮೊನ್ನೆ ಸಂತಿಗೆ ತಂದಣ ಭಾಳ ತಂದಾರ್ರಿ. ಇನ್ನೊಂದು ಸ್ವಲ್ಪ ಬೆಂಡೆಕಾಯಿ ಅದಾವು, ಚೌಳಿಕಾಯಿ ನಿನ್ನೆ ಮಾಡಿನಲ್ರಿ. ಬೆಂಡೆಕಾಯಿ ಅದಾವು, ನಿನ್ನೆ ಮೊನ್ನೆ ಮಾಡೀನಿ ರೀ ಚೌಳಿಕಾಯಿ. ನಿನ್ನೆ ಪುಂಡಿ ಪಲ್ಯ ಮಾಡೀನಿ. ಆಮೇಲೆ ಇವತ್ತು ಬೆಂಡೆಕಾಯಿ ಮಾಡ್ಬೇಕು ರೀ. ಬಟಾಟೆ ಬೆಂಡೆಕಾಯಿ ಎರಡು ಅದಾವು, ಎರಡರೊಳಗೆ ಒಂದು ಮಾಡಬೇಕು. ಏನು ಶದು?
ನೀರು
ನೀರು ಬಳಸಲಿ. ನಮ್ಮ ಸಾಧು ನೋಡ್ರಿ ಜಳಕ ಮಾಡ್ತಾ ಅಂತ ನೀರು ಬಳಸ್ಕೊಡು ಅಂತ್ರಿ ಆಕಿಗೆ. ನೋಡ್ರಿ ಅಲ್ಲ ನೋಡ್ರಿ, ಜಳಕ ಮಾಡ್ತಿ ಕೂತಾಡ್ರಿ ಅಲ್ಲಿ. ನೀರು ಬಳಸ್ಕೊಡಂತ್ರಿ, ಜಳಕ ಮಾಡ್ತಾ ಆತಕಿ. ಬರ್ರಿ, ಆಕಿಗೆ ನೀರು ಬಳಸ್ಕೊಟ್ಟು ಆಯಿ ಜಳಕ ಮಾಡತ್ತ. ಆಯಿ ಗುಡಾರ ತಕ್ಕೋತಾಳ, ಇಲ್ಲ ನಾರೇ ಬಳಸ್ಕೊಡೋದಲ್ಲಿ. ನಾ ಇವಾಗ ಒಣಗಿ ಸಜ್ಜು ಮಾಡ್ಕೋತೀನಿ ರೀ. ಇಲ್ಲಿಕಂದ್ರೆ ಆಮೇಲೆ ಎಲ್ಲರೂ ದೌಂತಿಗೆ ಹೋಗ್ತಾರೆ ರೀ. ದೌಂತಿಗೆ ಹೋದ್ರಂದ್ರೆ ಪಟ್ ಪಟ್ ಮಾಡೋದಾಗಲ್ಲ ರೀ ನನ್ನ ಕೈಲಿ. ಒಣಗಿ ರೊಟ್ಟಿ ಎರಡು ಮಾಡ್ಬೇಕಲ್ರಿ. ರಾತ್ರಿದು ಒಂದು ಸ್ವಲ್ಪ ಅನ್ನ ಸಾರು ಅದ, ಅದ್ರ ಮೇಲೆ ಬಿಡ್ತೀನಿ. ಆಮೇಲೆ ಒಂದು ಸ್ವಲ್ಪ ಬೆಂಡೆಕಾಯಿ ಒಣಗಿರೆ ಬಟಾಟೆ ಒಣಗಿರೆ ಮಾಡ್ತೀನಿ, ರೊಟ್ಟಿ ಬಡಿತೀನಿ ರೀ. ಚಪಾತಿ ಹಿಟ್ಟು ಆಗ್ಯದ ರೀ, ಗೋಧಿ ಹಿಟ್ಟು ಬೀಸ್ಕೊಂಬರ್ಬೇಕು ರೀ. ಇವತ್ತೆಲ್ಲ ಹಸನ್ ಮಾಡಿ ಬೀಸ್ಕೊಂಬರ್ಬೇಕು ರೀ. ಎಲ್ಲರದು ಚಹಾ ಆಗ್ಯದ ಅನ್ಕೋತೀನಿ. ನಮ್ದು ಇನ್ನೂ ಆಗಿಲ್ಲ ರೀ. ಬರ್ರಿ, ಇವಾಗ ಚಹಾ ಮಾಡಿ ಕುಡಿಯೋಣಂತ. ಇಲ್ಲಿ ಚಾಕ ನೀರು ತೊಗೊಂಡಿನಿ, ಒಂದು 3 ಕಪ್ಪಿನಸು. ನನಗೆ, ನಮ್ಮ ಮನೆಯವ್ರದ್ದು ಅಣ್ಣಗೆ, ಆಮೇಲೆ ಆಯಿಗೆ. ರಾಯಣಗತ್ತ ಸ್ವಲ್ಪ ಸ್ವಲ್ಪ ಹಾಕ್ತೀನಿ ರೀ ಇದ್ರಾಗ, ಚಹಾ ಜಾಸ್ತಿ ಹಾಕಂಗಿಲ್ಲ ಅವ್ರಿಗೆ. ನೋಡಿರಿ, ಇದು ಏನದ ಅಂತೇಳಿ ನೀವೇ ಗೆಸ್ ಮಾಡಿರಿ. ಇದು ನೋಡಿರಿ, ಪುಡಿ ಇದ್ದಿದ್ದು ಬೆಲ್ಲ ನೋಡ್ರಿ. ನಾನು ದಿನ ಬೆಲ್ಲದ ಚಾನೇ ಮಾಡ್ತೀನಿ ರೀ. ಸಕ್ರೆ ಚಹಾ ಬಿಟ್ಟಿದ್ದೀವಿ ರೀ ಇವಾಗ. ಸಕ್ರೆ ಚಹಾ ಭಾಳ ಹೀಟ್ ಆಗದ ಅಂತೇಳಿ ಬೆಲ್ಲದ ಚಾನೇ ಮಾಡತ್ತೀವಿ. ಇದು ಅಂಗನವಾಡಿಯಾಗ ಕೊಟ್ಟಾರ್ರಿ ಬೆಲ್ಲ. ಇದಕ್ಕೆ ರೀ, ಇವಾಗ ನಮ್ಮ ನೆಗಣಿ ಡೆಲಿವರಿ ಆಗಿತ್ತಲ್ರಿ ಮೊನ್ನೆ, ಅದಕ್ಕೆ ಅಂಗನವಾಡಿಯಾಗ ಕೊಟ್ಟಾರ. ಅದು ಪುಡಿ ಬೆಲ್ಲ ಕೊಟ್ಟಾರ್ರಿ. ಅದ್ರದಿಂತ ವೇಸ್ಟ್ ಯಾಕೆ ಮಾಡೋದಂಥೇಳಿ ಚಹಾ ಮಾಡಿ ಕುಡಿತೇವೆ ರೀ ನಾವು. ಫುಲ್ಲು ಪುಡಿ ಅದಾವ್ರಿ. ಇದ್ರಲ್ಲಿ ಶೇಂಗಾ ಕುಟ್ಟದ ಉಂಡೆ ಕಟ್ಲಕ್ಕೆ ಬರ್ತದೆ ರೀ. ಆಯ್ತಂದ್ರೆ ಇದರಲ್ಲಿ ಒಂದು ಶೇಂಗಾ ಕುಟ್ಟ ಉಂಡೆ ಕಟ್ತೀನಿ ರೀ ನಾನು. ಚಂದ ಆತವ್ರಿ ಶೇಂಗಾ ಕುಟ್ಟ ಉಂಡೆ. ಶೇಂಗಾದ ಉಂಡೆ ಅಂತಾರಲ್ರಿ, ಅದಕ್ಕೆ ಶೇಂಗಾ ಉಂಡೆ ಚಂದ ಆತವ್ರಿ. ಬರ್ರಿ, ಇದಕ್ಕೆ ಗ್ಯಾಸಿನ ಮೇಲೆ ಇಡೋಣ ಇವಾಗ. ನೋಡ್ರಿ, ಗ್ಯಾಸ್ ಹಚ್ಚಿನ ಇಟ್ಟೀನಿ.
ಚಹಾ ಪುಡಿ ಒಂದು ಜರ ಹಾಕಂಬ್ರಿ. ಚಹಾ ಪುಡಿನೂ ಖಾಲಿ ಆಗೈತಿ. ಬೆಲ್ಲದ ಚಾಕ್ ಚಹಾ ಪುಡಿ ಏನು ಭಾಳ ಹತ್ತಂಗಿಲ್ಲ ರೀ, ಯಾಕಂದ್ರೆ ಬೆಲ್ಲ ಒಂದು ಸ್ವಲ್ಪ ರುಚಿ ಭಾಳ ಇರ್ತದಲ್ಲ ರೀ, ಕಲರ್ನು ಕರ್ರಗಿರ್ತದೆ. ಅದಕ್ಕೆಲ್ಲ ಬೆಲ್ಲಕ್ಕೆ ಏನು ಚಹಾ ಪುಡಿ ಜಾಸ್ತಿ ಹತ್ತಂಗಿಲ್ಲ ರೀ. ಸ್ವಲ್ಪ ಇತ್ತು, ಅದೆಷ್ಟು ಹಾಕಿ ನೋಡಿರಿ. ನಾ ಹಾಲು ತೊಗೊಂಡು ಬಂದಿಲ್ಲ, ತೊಗೊಂಬರ್ಬೇಕು. ನೋಡಿರಿ ಹೆಂಗದ ಇವಾಗ. ಈ ಸಲ ಹಿಂಗೆ ಕೊಟ್ರೆ ಅಂಗನವಾಡ್ಯಾಗ ರೀ. ಚಾನು ಕುದಿಯಾಕತ್ತದ. ಹಾಲು ತಂದಿಲ್ಲ ರೀ ನಾ, ಹಾಲು ತರಬೇಕು. ಚಾನು ನೋಡ್ರಿ ಜಲ್ದಿ ಕುದಿಯಾಕತ್ತದ. ಸಕ್ರೆ ಕರಗೋದಿಲ್ಲ, ಬೆಲ್ಲ ಕರಗೋದಿಲ್ಲ. ಅವಾಗೆ ಬೆಲ್ಲ ಪುಡಿ ಅದಲ್ರಿ, ನೀರಾಗ್ಬಿಟ್ಟದ. ಅದಕ್ಕೆಲ್ಲ ಜಲ್ದಿ ಚಹಾ ಕುದೀತೋಡ್ರಿ. ಬರ್ರಿ ಕರಿ ಚಾ ಈಗ ನಾ ಒಂದು ಸ್ವಲ್ಪ ಕುಡಿತೀನಿ ರೀ, ಆಮೇಲೆ ಹಾಲು ತಂದ್ಬಾಕ ಒಂದು ಸ್ವಲ್ಪ ಕುಡಿತೀನಿ. ಎಲ್ಲರದು ಚಹಾ ಆಗ್ಯದ ಅನ್ಕೋತೀನಿ. ಬರ್ರಿ ಚಹಾ ಕುಡಿಯೋಣತ್ತ. ನೋಡ್ರಿ ಇಲ್ಲಿ ಇನ್ನಾಗೆ ರಚ್ಚು ಎದ್ದಾಳ. ಎಲ್ಲ ಶಾದತ್ತೆಲ್ಲ ಜಳಕ ಮಾಡ್ಕೋತಾರ ನೋಡ್ರಿ. ನೋಡ್ರಿ ಹ್ಯಾಂಗೆ ಹೊಚ್ಕೊಂಡು ಕೂತಾಳ ಶಾದನು. ಆಯ್ನು ಇವಾಗ ಜಳಕ ಮಾಡ್ತಾಳ್ರಿ. ನೋಡ್ರಿ ಹೊಲೆ ಹೊಗೆ ಎಲ್ಲ ಹ್ಯಾಂಗೆ ಹಿಡ್ದ ಮನ್ಯಾಗ, ಫುಲ್ ಹೊಗೆ ಹಿಡ್ದದ್ರಿ. ಮಂಜು ಮಂಜು ಕಾಣತ್ತದ್ರಿ, ಏನೋ ಕಾಣಲಾಗೈತಿ. ಅಟ್ಟು ಹೊಗೆ ತುಂಬಿದ್ರಿ ಮನ್ಯಾಗ. ಯಾಕಂದ್ರೆ ಯಾಕಡೆ ಹೊಲಕ್ಕೆ ಹೊಗೆ ಹೋಗ್ಲಿಕ್ಕೆ ಇದಿಲ್ರಿ. ಅಲ್ಲಿ ಪತ್ರ ಬಲ್ಲಿ ಕಲ್ಲು ಕೊಡ್ತಿದ್ದೇವೆ, ಅಲ್ಲಿ ಕೊಟ್ಟೇವಂದ್ರೆ ಪತ್ರ ಮೊದಲೇ ಈಗ ಇದು ಆಗ್ಯಾವ್ರಿ, ಅಲ್ಲೆಲ್ಲ ಮುರ್ದಾವ್ರಿ ಮೇಡಿಗಳು. ಅದಕ್ಕೆಲಾಗ ನಾವು ಅಲ್ಲಿ ಕಲ್ಲು ಕೊಟ್ಟಿಲ್ರಿ. ಅಲ್ಲೆಲ್ಲ ನೋಡ್ರಿ ಅದು ಪಳ್ಳ ಅದಲ್ರಿ, ಅಲ್ಲಿದೆ ನಾವು ಕಲ್ಲು ಕೊಡ್ತಿದ್ದೇವೆ. ಅಲ್ಲಿ ಮುರ್ದದ ಅಂತೇಳಿ ಇವಾಗ ಕಲ್ಲು ಕೊಡಲಿಗೀರಿ. ರತ್ತು ನೋಡ್ರಿ ಜಸ್ಟ್ ಇನ್ನಾಗ ಎದ್ದಾಳ, ಆಡ್ಲಕತ್ತಾಳ. ನಮ್ಮ ಮನೆಗೆ ಯಾರೇ ಬಂದ್ರು ಅಂದ್ರೆ ಈಗ ಮುಂಜಾನೆ ಹೊಗೆ ನೋಡ್ಕ್ಯಾರ ಮನ್ಯಾಗೆ ನಿಂದ್ರಲ್ರಿ, ಓಡೇ ಹೋಗ್ತಾರ್ರಿ ಅವರು. ಅಟ್ಟು ಹೊಗೆ ಅದ, ಯಾಕಂದ್ರೆ ನಮಗೆ ನಿಂದ್ರಲ್ಗ್ಯದ, ಮಂದಿರ ಯಾರು ನಿಂದಿರ್ತಾರೆ ರೀ. ನೋಡ್ರಿ ಎಷ್ಟು ಹೊಗೆ ತುಂಬ್ಯದ ಅಂತೇಳಿ. ಇವ ನೋಡ್ರಿ ನಮ್ಮ ರಾಯಣ್ಣ ಇನ್ನೂ ಮಕ್ಕೊಂಡನ, ಇನ್ನೂ ಎದ್ದಿಲ್ಲ. ಅವನಿಗೆ ಹೊಗೆ ಹತ್ಲತ್ತದ ಇಲ್ಲಿ ಯಾರಿಗೆ ಗೊತ್ತಾ, ಇನ್ನೂ ಮಕ್ಕೊಂದ ನೋಡ್ರಿ ಅವನು. ರಚ್ಚು ಬಾ ಬಾ ಬಾ, ಏ ಮಮ್ಮಿ. ನೋಡ್ರಿ ಚಂದ ಆಡತ್ತಾಳ್ರಿ ಆಕಿನೂ ಎದ್ದಕೆರೆ, ಇನ್ನಾಗ ಎದ್ದಾಳ, ಆಡ್ಲಕತ್ತಾಳ್ರಿ ಆಕಿನೂ. ನೋಡ್ರಿ ಇಲ್ಲಿ ಬೆಂಡಿಕಾಯಿ ಹೋಳಿಟ್ಟಿನಿ. ಎಷ್ಟು ನೋಡ್ರಿ ಬೆಂಡಿಕಾಯಿ, ಎಷ್ಟು ಬೆಂಡಿಕಾಯಿ ಹುರಿದ ಬಳಕ ಎಷ್ಟು ಆತಾವ ನೋಡ್ರಿ ನೀವು. ಭಾಳ ಥೋಡೆ ಆತಾವ ರೀ. ಇಷ್ಟು ಬೆಂಡಿಕಾಯಿ ಅವಲ್ರಿ, ಅಷ್ಟು ಹುರಿದ ಬಳಕ ಭಾಳ ಥೋಡೆ ಆತಾವ ನೋಡ್ರಿ. ಇಲ್ಲಿ ನಮ್ಮ ಶಾದು ಚಾ ಕುಡ್ಲಿಕ್ಕೆ ಬಂದು ಕೂತಾಳ. ಅಲ್ಲ ಶಾದು, ಚಾ ಕುಡಿತಿ? ಚಾ ಕುಡಿತಾಳತ್ರಿ, ಚಾ ಕುಡ್ಲಿಕ್ಕೆ ಬಂದು ಕೂತಾಳ ನೋಡ್ರಿ. ಜಸ್ಟ್ ಇನ್ನಾಗ ಹಾಲು ತಂದಾರ, ಹಾಲು ಹಾಕೀನಿ. ಹಾಲು ಹಾಕಿ ಕುದ್ಲಿಕ್ಕೆ ಇಟ್ಟಿ ನೋಡ್ರಿ. ಇಲ್ಲಿ ಇವಾಗ ಹುರ್ಲ್ಯಾಗತ್ತೀನಿ ನೋಡ್ರಿ, ಬೆಂಡಿಕಾಯಿ ಹುರಿಯಾಕತ್ತೀನಿ ರೀ ಇವಾಗ. ಇಷ್ಟತನ ಇವು ಹುರ್ಕೊಂಡು ಮಾಡಿ ಚಾ ಕುಡ್ದೇವ್ರಿ. ಚಾ ಕುಡಿದು ಇವಾಗ ಇವು ಹುರಿಯಾಗತ್ತೀನಿ ನೋಡ್ರಿ. ಚಂದಾಗಿ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಹುರ್ಕೊಳಕತ್ತೀನಿ. ಆಮೇಲೆ ಅಚ್ಚಿ ಕಡೆಗೆ ನಾನು ರಾತ್ರಿದು ಒಂದು ಸ್ವಲ್ಪ ಶೇಂಗಾ ಸಾರಿತ್ತು ರೀ, ಶೇಂಗಾದ ಸಾರ ಅದು ಇಟ್ಟೆ ನೋಡ್ರಿ ಅಚ್ಚಿ ಕಡೆ ಕಾವಿಗೆ ಅಂತೇಳಿ. ಈಚೆ ಕಡೆ ಬೆಂಡಿಕಾಯಿ ಹುರ್ಕೊಳಕತ್ತೀನಿ ರೀ. ಇವು ಕಣ್ಣು ಬೀಳಂಗೆ ಕೆಂಪಗಾಗಿ ಹುರ್ಕೋಬೇಕ್ರಿ ಇವು ಚಂದಾಗಿ. ಇವೆಲ್ಲ ಹಿಂಗೆ ಲೊಳ್ಳೆ ಹತ್ಕೋತಾವಲ್ರಿ, ಅವೆಲ್ಲ ಬೇರೆ ಬೇರೆ ಆಗ್ಬೇಕ್ರಿ, ಹಂಗೆ ಕಾಣಿಸ್ಬಾರ್ದು. ಅದು ಚಂದ ಹುರಿಬೇಕು ಅಂದ್ರೆ ಚಂದ ಹುರ್ದಂಗೆ ಆಗ್ತದೆ ರೀ. ಇಲ್ಲ ಇವು ಒಂದಕ್ಕೊಂದು ಹತ್ಕೋತಾವ್ರಿ, ಅಂಟಂಟು ಇರ್ತಾವ್ರಿ ಇವು. ಇವಷ್ಟು ತೊಗೊಂಡು ಮಾಡಿ ಹುರ್ಕೊಳಕತ್ತೀನಿ ನೋಡ್ರಿ ಇವಾಗ.
ಇಲ್ಲಿ ಕಡಾಯಿದಾಗ ನಾ ಏನು ಮಿಕ್ಸರ್ಗೆ ಹಾಕೊಂಡು ಇಟ್ಕೊಂಡಿನಲ್ರಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಆಮೇಲೆ ಕಡಿಪತ್ತ ಹಾಕೊಂಡು ಎಣ್ಣೆಗೆ ತಾಳ್ಸಕತ್ತೀನಿ ರೀ. ಇದಾದ ಬಳಿಕ ನಾವು ಏನು ಕಿಲೋ ರೀ ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿ ನೋಡ್ರಿ. ಇದು ಹುರಿದೆವು ಈಸಾಗ್ಯಾವ ನೋಡ್ರಿ. ಎಷ್ಟು ಕಾಣ್ತೀವಲ್ರಿ ಇಷ್ಟೇ ಅದು. ಇದ್ರಾಗ ಶೇಂಗಾ ಕುಟ್ಟ ಉಪ್ಪ ಹಾಕೊಂಡು ಇಟ್ಕೊಂಡಿನಿ. ಅದ್ರೊಳಗೆ ಹಿಂದ್ರ ಕಡೆ ಇದೆಲ್ಲ ಕುದ್ದ ಬಳಕ ಹಾಕ್ಬೇಕ್ರಿ. ಎಣ್ಣೆಗೆಲ್ಲ ಫ್ರೈ ಆಗ್ತದಲ್ರಿ ಇದು, ಅದ್ರೊಳಗೆ ಹಾಕ್ಲಿಕ್ಕೆ ಬರ್ತದೆ ಅಂತೇಳಿ ಇಟ್ಕೊಂಡಿನಿ ರೀ. ಇದೊಂದು ಸ್ವಲ್ಪ ಕೆಂಪಗಾಗನ ನಾವು ಅದು ಏನು ಕುಟ್ಟಿಟ್ಕೊಂಡಿವಲ್ರಿ, ಕುಟ್ಟ ಅದೆಲ್ಲ ಹಾಕಿ ಇಟ್ಕೊಂಡಿವಲ್ರಿ, ಅದು ಹಾಕೊಳ್ಳೋಣ್ರಿ. ಇಲ್ಲಿ ನೋಡ್ರಿ, ನಮ್ಮ ರಚ್ಚು ಉಪ್ಪು ತಿನ್ನತ್ತಾಳ, ಉಪ್ಪು ತಿನ್ನತ್ತಾಳ ನೋಡ್ರಿ. ಹೆಂಗೆ ನೋಡತ್ತಾಳ ನೋಡ್ರಿ ರಚ್ಚು. ಉಪ್ಪು ತಿನ್ನತ್ತಿ ಅಮ್ಮಿ? ಉಪ್ಪಿನ ಡಬ್ಬಿ ತೊಗೊಂಡು ಉಪ್ಪು ತಿನ್ನತ್ತಾಳ್ರಿ. ಅಲ್ಲಿ ಹೊರಗೆ ಆಯಿ ರೊಟ್ಟಿ ಬಡತ್ತಾಳ್ರಿ. ಅದಕ್ಕೆ ನಾ ಇಲ್ಲಿ ಒಣಗಿ ಮಾಡತ್ತೇನೆ ಅಂತೇಳಿ ಇವತ್ತು ಜಲ್ದಿ ಹೋಗ್ತಾರಲ್ರಿ ಎಲ್ಲರೂ, ಆಯಿ ರೊಟ್ಟಿ ಬಡತಾಳ ಅಂತೇಳಿ ಜಲ್ದಿ ಹೋಗ್ತಾರತ್ತೆ, ಆಯಿ ರೊಟ್ಟಿ ಬಡತಾಳ್ರಿ. ಈಕೆ ನೋಡ್ರಿ, ಆಯಿ ಬಡಿಸ್ಕೊಡಲ್ಲ ಬಟ್ಟಾಗ ಇಲ್ಲಿ ತೊಗೊಂಡು ಬಂದೀನಿ, ಇಲ್ಲಿ ಬಂದು ಉಪ್ಪು ತಿನ್ನತ್ತಾಳ್ರಿ. ನೋಡ್ರಿ, ಇಲ್ಲಿ ನಮ್ಮ ರಚ್ಚು ನೋಡತ್ತಾಳ. ಇದನ್ನು ನೋಡ್ರಿ, ಕೆಂಪಗ ಫ್ರೈ ಆಯಿತು ನೋಡ್ರಿ ಹೆಂಗಾಗ್ಯದ ಅಂತೇಳಿ. ಇದಕ್ಕೊಂದು ಸ್ವಲ್ಪ ಇವಾಗ ಅರ್ಶಿಣ ಹಾಕೊಳಮ್ರಿ. ನೋಡ್ರಿ, ಅರ್ಶಿಣ ಹಾಕೊಳಕತ್ತೀನಿ. ಅರ್ಶಿಣ ಹಾಕೊಂಡು ಎಲ್ಲ ಕಡೆ ಮಿಕ್ಸ್ ಮಾಡಮ್ರಿ. ಇವಾಗ ಅದು ನಾವು ಏನು ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿವಲ್ರಿ, ಇಲ್ಲಿ ನೋಡ್ರಿ, ಕುಟ್ಟ ಅದೆಲ್ಲ ಹಾಕೊಳತ್ತೀನಿ ನೋಡ್ರಿ. ಹಾಕೊಂಡು ಇದಕ್ಕೆಲ್ಲ ತಿರ್ಗಾಡಮ್ರಿ ಇವಾಗ ಚಂದಾಗಿ ಎಲ್ಲ ಕಡೆ ಮಿಕ್ಸ್ ಆಗಂಗೆ. ಉಪ್ಪನ್ನು ಇದ್ರಾಗ ಹಾಕಿವಲ್ರಿ, ಅದಕ್ಕೆ ಮಿಕ್ಸ್ ಆಗಂಗೆ ತಿರ್ಗಾಡ್ಬೇಕ್ರಿ. ಇಲ್ಲಿ ರೆಡಿ ಐತೆ ನೋಡ್ರಿ. ಹೆಂಗಾಗಿದೆ ಅಂತೇಳಿ ನೋಡ್ರಿ. ನೋಡ್ರಿ, ಎಷ್ಟು ಮಸ್ತಾಗಿ ಬಂದವ ಅಂಥೇಳಿ, ಚಂದ ಆಗೈತ್ರಿ. ಪಲ್ಯ ಅಂತ ರೆಡಿ ಐತ್ರಿ, ಬೆಂಡೆಕಾಯಿ ಪಲ್ಯ. ಆಮೇಲೆ ಆಯಿ ರೊಟ್ಟಿ ಬಡಿಯತ್ತಾಳ್ರಿ, ಬರ್ರಿ ನಿಮ್ಗೆ ತೋರಿಸ್ತೀನಿ ಅಂತ. ರಾಯ ನೋಡ್ರಿ, ಸಾಲಿಗೆ ರೆಡಿ ಆಗ್ಲತ್ತಾನ, ಟಾಯ್ ಅತ್ತ ಕಟ್ಕೊಳಕತ್ತಾನ. ಅವ್ನಿಗೆ ಕಟ್ಕೊಳಕ್ ಬರಲ್ಲ, ನಾನೇ ಕಟ್ಬೇಕ್ರಿ. ಇಲ್ಲಿ ನೋಡ್ರಿ ಈಕಿ ನಮ್ಮ ಆಯಿ ನೋಡ್ರಿ, ಇಲ್ಲಿ ರೊಟ್ಟಿ ಬಡಿತಾಳ. ಎಲ್ಲರೂ ಹೋಗ್ತಾರೆ ಜಲ್ದಿ ಅಂತೇಳಿ ನಾ ಅಡುಗೆ ಮಾಡತ್ತೀನಿ ಅಂತೇಳಿ ಆಯಿ ರೊಟ್ಟಿ ಬಡಿತಾಳ ನೋಡ್ರಿ. ನಮ್ಮ ಆಯಿ ರೊಟ್ಟಿ ಮಾಡಿದ್ರ ನಮ್ಮವ್ವ ಬಡ್ದಂಗೆ ಆಗ್ತದ್ರಿ. ಅಂದ್ರೆ ನಮ್ಮ ಅಮ್ಮನ ಕೈ ರುಚಿನೇ ಬರ್ತದ್ರಿ ಆಯಿ ರೊಟ್ಟಿ ಬಡದ್ರ. ಡೈಲಿ ನಾನೇ ಬಡಿತದಲ್ರಿ, ಇವತ್ತು ಲೇಟ್ ಆಗ್ತದೆ ಅಂತೇಳಿ ಆಯಿ ಬಡಿಯತ್ತಾಳ್ರಿ. ಇಲ್ಲಿ ರಾಯಣ್ಣ ರೆಡಿ ಆಗ್ಯಾನ. ಇವಾಗ ಬೂಟ ಸಾಕ್ಸ್ ಹಾಕೊಳಕತ್ತಾನ್ರಿ. ನಮ್ಮ ರಾಯಣ್ಣ, ರಚ್ಚು, ರಾಧಿಕಾ ಎಲ್ಲರೂ ರೆಡಿ ಆಗ್ಯಾರ ನೋಡ್ರಿ. ಚದು ನೋಡ್ರಿ, ರಚ್ಚು ನೋಡ್ರಿ, ಇಲ್ಲೇ ಕೂತಾಳ ಆಕಿನ. ಇವತ್ತೇ ಹಚ್ಕೊಂಡು ರೆಡಿ ಆಗಿ ಕೂತಾರ್ರಿ. ಇವಾಗ ಸಾಲಿಗೆ ಹೋತಾನ್ರಿ ರಾಯಣ್ಣ. ಟೈಮ್ ಆಗೈತ್ರಿ ಇವಾಗ. ಇಲ್ಲಿ ನಮ್ಮ ಆಯಿ ಎಷ್ಟು ರೊಟ್ಟಿ ಬಡ್ದಾಳ ಅಂಥೇಳಿ ನೋಡ್ರಿ, ಎಷ್ಟು ರೊಟ್ಟಿ ಬಡ್ದಾಳ.
ನಮ್ಮ ಆಯಿ ರೊಟ್ಟಿ ಭಾಳ ಚಂದ ಬಡಿತಾಳ್ರಿ. ದಮ್ ದಮ್ ಬಡಿಲಾಕ್ರಿ ಸ್ವಾದ ಭಾಳ ಚಂದ ಹತ್ತವ್ರಿ ಅವು. ಸ್ವಾದ ರೀ ಭಾಳ ಭಾರಿ ಹತ್ತವ್ರಿ. ಸೇಮ್ ನಮ್ಮ ಅಮ್ಮನ ಕೈ ರುಚಿ ಉಂಡಂಗೆ ಆತವ್ರಿ. ಯಾರ್ಯಾರೆಲ್ಲ ಅವ್ರ ತಾಯಿ ರುಚಿ, ಅಮ್ಮ ತಾಯಿ ಅಂದ್ರೆ ಕೈ ರುಚಿ ಉಂಡ್ರಲ್ಲ, ಅದು ಅತ್ತಿ ಕೈಲೇ ಸಿಗ್ತದೆ ನೋಡ್ರಿ. ನನಗಂತೂ ನಮ್ಮ ಆಯಿ ಕೈಲೇ ಸಿಕ್ಕದ. ಯಾಕಂದ್ರೆ ಟೇಸ್ಟಿ ಆತಾರ. ನನ್ನ ಕೈ ಅನ್ಕಿತ ಆಯಿ ಕೈಯನ್ ರೊಟ್ಟಿ ಟೇಸ್ಟಿ ಬರ್ತಾವೆ, ಒಬ್ರ ಕೈಯಾಗ ಟೇಸ್ಟಿ ಬರ್ತಾವ ಅಂತ ಹೇಳ್ತಾರಲ್ರಿ. ಹಂಗೆ ನಮ್ಮ ಆಯಿ ರೊಟ್ಟಿ ಚಂದ ಟೇಸ್ಟಿ ಆತಾವ್ರಿ. ಇಲ್ಲಿ ಆಯಿಗಳು ಮೇಣ ತೊಗೊಂಡಾರ.
ಇದು ಕಟ್ಟಿ ಅದು ಹುಂಚಿಕ ಇದು ಮಾಡು.
ಹಾಂ, ಹುಂಚಿಕಾಯಿ ಇಡ್ಲಿ.
ಹಾಂ.
ಹಾಂ, ಮೇಣ ಮೇಣ ತಂದಾರ, ಮೇಣ ಒಣಗಿ ಮಾಡ್ತಾರಂತ್ರಿ.
ನೆನೆಡು. ಇವು ಕಣ್ಣು ತೆಗಿ.
ನೋಡ್ರಿ, ಇಲ್ಲಿ ನಮ್ಮ ಭಾವ ತಂದನ್ರಿ. ಅದು ಮೇಣ ಸಾರು ಮಾಡ್ತಾರಂತ್ರಿ ಇವಾಗ.
ಅರಣ್ಯಕ್ಕೆ.
ಯಾರು ಮಾಡ್ತೀರಿ ಮೇಣ ಸಾರ?
ಯಾರು ಮಾಡ್ಬೇಕವ್ವ? ನೀನೇ ಮಾಡ್ಬೇಕು, ಮತ್ತೆ ಯಾರು ಮಾಡ್ತಾರೆ?
ನಾ?
ಹಾಂ, ನಾ ಎರಡು ಹುರಿತೀನಿ.
ಏ ಎಲ್ಲಮ್ಮ ಮಾಡಂತೇಳು.
ಕಣ್ ತೆಗಿ ಕಣ್ಣ.
ಇವ್ರು ಮಾಡ್ತಾರ್ರಿ ಮೇಣ ಸಾರ.
ಕಡದಾಗ ಎಣ್ಣೆ ತರ್ತಿ ಹೊಯ್ಕೊತಾನ, ಎಣ್ಣೆ ತರ್ಲಕ್ಕ.
ತೊಳ್ಳಿಗತ್ತಾರ್ರಿ.
ಕಡಾಯ್ತವ.
ನನಗೆ ಉರಿ ಅಂತ ಹೇಳತ್ತಾಳ್ರಿ ಆಯಿ.
ಯಾರ? ಯಾವ ಹುರಿಯ ಒಂದರ ಪಸಂದ್ ಹುರಿ ಇದಕ್ಕ.
ಮೇಣದ ಫ್ರೈ ಮಾಡಂತೇಳ್ರಿ. ಹುರಿರಿ.
ಹ್ಞೂ, ಖಾರ ಉಪ್ಪ ಇದು ಮಾಡು. ಸರಿ.
ಹಾಂ, ನನಗೆ ಮಾಡಂತ್ರಿ ಆಯಿ.
ಖಾರ ಉಪ್ಪು ಜರ ಹೊಟ್ಟೆ ಉಪ್ಪು ಹಾಕ್ಬೇಡ ಖಾರಕ್ಕೆ ಎಲ್ಲಿ ತಿತ್ತಡ.
ಅವ್ರು ಮಾಡ್ತಾರೇನಂದ ನನಗೆ ಮಾಡತ್ರಿ.
ಏ ಏನ್?
ಆಯ್ ನೋಡ್ರಿ, ಮೇಣದ ಫ್ರೈ ಮಾಡ್ಬೇಕಂತೇಳಿ ಖಾರ ಉಪ್ಪು ಹಚ್ಚಿ ತೇಮ್ಯಾಗ ಹುರಿಬೇಕಂತೇಳಿ ಒಂದು ತತ್ತಿ ತಂದು, ತತ್ತಿ ಆಮೇಲೆ ಒಂದು ಮೊಸರು ಚೀಟಿ ಹಾಕಿ ಕಲಸಕತ್ತಾಳ ನೋಡ್ರಿ ಆಯಿ. ಅದಕ್ಕೆ ನಾ ಇವಾಗ ತೆವ್ಯಾಗ ಹುರಿತೀನಿ ರೀ ಇವಾಗ. ನೋಡ್ರಿ, ಇಲ್ಲಿ ಫಿಶ್ ಫ್ರೈ ಮಾಡ್ಬೇಕಂತೇಳಿ ಮಾಡತ್ತೀನಿ ನೋಡ್ರಿ. ಮೀನದ ಫ್ರೈ. ಮೀನು ಅವಲ್ರಿ, ಮೀನು ತೊಗೊಂಡ್ರ ಆಯಿಗಳು. ನಾ ಎಲ್ಲಿ ಆಯಿ ಮಾಡ್ತಾಳೆ ಏನು ಮಾಡಿದ್ರಿ, ಆಯಿನೂ ಮಾಡಲಿಲ್ಲ. ಆಮೇಲೆ ನಮ್ಮ ಮನೆಯವ್ರದ್ದು ನಮ್ಮ ಯಜಮಾನ್ರು ಅಣ್ಣ ಮಾಡ್ತಾರೆ ಏನು ಮಾಡಿದ್ರಿ. ಅವರು ಒಣಗಿ ಭಾರಿ ಮಾಡ್ತಾರೆ ರೀ. ಯಾವಾಗ್ಲೂ ಒಣಗಿ ಅವ್ರು ನಾವು ಯಾರು ಇದ್ದಿತ್ತು ಅಂದ್ರೆ ಅವರೇ ಮಾಡ್ಕೊಂಡು ಉಣ್ತಾರೆ ರೀ. ಒಣಗಿ ಚಂದ ಮಾಡ್ತಾರೆ ರೀ. ಚಿಕನ್ ಒಣಗಿ ಯಾವುದೇ ಹಾಕಾಗಲ್ಲಕ್ರಿ, ಚಂದ ಮಾಡ್ತಾರೆ ರೀ ಅವರು. ಅದಕ್ಕೆ ಅವ್ರಿಗೆ ಮಾಡ್ತಾರೆ ನನ್ನ ಇಲ್ಲ ಅಂದಳ್ರಿ ಆಯಿ, ನೀವೇ ಮಾಡಿರಿ ನನ್ನ. ಆಯಿನೂ ದೌತಿಗೆ ಹೋತಾಳಲ್ರಿ ಇವಾಗ, ಅದಕ್ಕಲಾಗೆ ನೀನೇ ಮಾಡು ನನ್ನ, ನಾನೇ ಮಾಡ್ಲತ್ತೀನಿ ನೋಡ್ರಿ. ನೋಡ್ರಿ, ಇಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿರಿ. ಆಯಿ ಎಲ್ಲ ಮಸಾಲೆ ಅದೆಲ್ಲ ಹಚ್ಕೊಟ್ಟಾಳ್ರಿ. ಮೀನಿಗೆ ಫಿಶ್ ಅಂತೇವ್ರಲ್ರಿ, ಫಿಶ್ಶಿಗೆ ಎಲ್ಲ ಇದು ಹಚ್ಚಾಳ್ರಿ ಆಯಿ ಮಸಾಲೆ. ಆಮೇಲೆ ಒಂದು ತತ್ತಿ, ಖಾರ, ಉಪ್ಪು ಎಲ್ಲ ಹಚ್ಚಾಳ್ರಿ. ಅದಕ್ಕೆ ನೀನೇ ಹುರಿಯಮ್ಮ, ತೇವ್ಯಾಗ ಹಾಕಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರಿ ಅಂದಳು. ಅದಕ್ಕಾಗ ಹುರ್ಲಿಗತ್ತೀನಿ ನೋಡ್ರಿ. ನಾ ಅಂತೂ ತಿನ್ನಂಗಿಲ್ಲ ರೀ. ನಮ್ಮ ಮನ್ಯಾಗ ರಚ್ಚುನು ರಾಧಿಕನು ತಿನ್ನಂಗಿಲ್ಲ, ಮತ್ತು ಅವ್ರ ಪಪ್ಪನೂ ತಿನ್ನಂಗಿಲ್ಲ ರೀ. ರಾಯಣ್ಣಂತೂ ಸಾಲಿಗೆ ಹೋಗ್ಯಾನ. ಆಯಿಗೆ ಮತ್ತು ನಮ್ಮ ಭಾವಗ ಇಬ್ಬರಿಗೆ ಮೀನ ತೊಗೊಂಡಾರ್ರಿ. ನಾ ಅಂತೂ ತೊಗೊಳಂಗಿಲ್ಲ. ಆಮೇಲೆ ಇಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನಲ್ರಿ ನಾನು. ಅವೆಲ್ಲ ಹುರಿದು ಮಾಡಿ ಹಾಕೊಳಕ್ಕೆ ಬುಟ್ಟಿ ಇದ್ದಿದ್ದಿಲ್ಲ. ಅದಕ್ಕೆ ಬುಟ್ಟಿ ತೊಗೊಂಬಾ ಅಂತ ಹೇಳಿದ್ರೆ ಆಯಿಗೆ. ನಾವು ಹೋಗಿದ್ದಿಲ್ಲ ರೀ ದೌಂತಿಗೆ ಆಯಿ. ಬುಟ್ಟಿ ತರ್ಲಕ್ಕೆ ಹೋಗ್ಯಾಳ್ರಿ ಆಯಿ. ನೋಡ್ರಿ, ಇಲ್ಲಿ ಈ ರೀತಿ ಎಣ್ಣೆಯಾಗ ಹಿಂಗೆ ಹುರಿತಾವ್ರಿ ಇವು. ನನ್ಗೆ ಅಷ್ಟು ಗೊತ್ತಿದ್ದಿದ್ದಿಲ್ಲ ರೀ, ಯಾಕಂದ್ರೆ ನಾ ಯಾವಾಗೂ ಮಾಡಿಲ್ಲ ರೀ, ಇವಾಗ ಇವಾಗ ಮಾಡತ್ತೀನಿ ರೀ. ಮೊನ್ನೆ ಒಂದು ಸಲ, ಇದೊಂದು ಸಲ, ಎರಡೇ ಸಲ ಮಾಡತ್ತೀನಿ ನೋಡ್ರಿ ಮೀನು ಸಾರು, ಮೀನು ಫ್ರೈ.
ಇವಕ್ಕೆ ಭಾಳ ಕುದಿಸ್ಬಾರ್ದಂತ್ರಿ, ಅಷ್ಟೇ ಮೀಡಿಯಮ್ದಾಗ ಇದು ಆಗ್ಬೇಕಂತ್ರಿ ಇವರು. ಒಂದೇ ಒಂದೇ ಹುಗ ಅಂತಾರಲ್ರಿ ಅದು, ಇವಾಗ ಉಕ್ಕುತ್ತದಲ್ರಿ, ಉಕ್ಕೋ ಮತ್ತಿಗೆ ಹುಗ ಅಂತಾರಲ್ರಿ, ಅದು ಒಂದೇ ಹುಗ್ದಾಗ ಕುದಿತಾವಂತ್ರಿ ಇವು. ನನಗೆ ಅಷ್ಟು ಗೊತ್ತಿಲ್ಲ ರೀ, ಆಯಿ ಹೇಳೋದೇ ನಾನು ಮಾಡೀನಿ, ಆಯಿ ಹೆಂಗೆ ಹೇಳ್ತಾಳೆ ಹಂಗೆ ಮಾಡೀನಿ ರೀ ನಾನು. ನಾವು ನಮ್ಗೆ ತಿಂದ್ರೆ ಮಾಡಿದ್ರೆ ಗೊತ್ತಾಗ್ತದೆ ರೀ, ನಾವೇ ತಿಂದ್ರೆ ಅಲ್ಲೆಲ್ಲಿ ಗೊತ್ತಾಗ್ಬೇಕು ರೀ ನಮ್ಗೆ. ಆಯಿನೂ ಚಂದ ಮಾಡ್ತಾಳೆ ರೀ, ಟೇಸ್ಟಿ ಮಾಡ್ತಾಳೆ, ಭಾಳ ಚಂದ ಭಾಳ ಚಂದ ಆಗ್ತದೆ. ನಮ್ಮ ಶಾದನು ಯಾವಾಗ ಮಾಡ್ತಿ ಮಮ್ಮಿ ಅಂತ ಹೇಳಿ ಕೂತಾಳ್ರಿ ಒಂದು ಸೌನ. ಆಕಿನೂ ತಿಂತಾಳೋ ಏನು ಮಾಡ್ತಾಳೋ, ಒಟ್ಟು ತಿನ್ನಂಗಿಲ್ಲ ರೀ ಆಕಿ ಯಾವಾಗೂ. ಆಯತ್ ಯಾರು ತಿನ್ನಿಸಿದ್ರೆ ತಿಂತಾಳೆ ರೀ ಆಕಿ. ನೋಡ್ರಿ ಇಲ್ಲಿ ಅವು ಕುದ್ದಾವಿಲ್ಲ ಅಂತೇಳಿ ಎತ್ತಿ ಎತ್ತಿ ನೋಡತ್ತೀನಿ ನಾನು. ಯಾಕಂದ್ರೆ ನನಗೆ ಗೊತ್ತಾಗಲ್ಲಲ್ರಿ ಕುದ್ದೀವಂದ್ರೆ, ಇಲ್ಲ ಪೂರಾ ಮೆತ್ತಗಾಗ್ಬಿಟ್ಟು ಅಂದ್ರೆ ಏನು ಮಾಡಲಿ ಅಂತೇಳಿ ನಾನು ನೋಡ್ಲಕತ್ತಿದ್ರಿ ಹಾಗೆ. ಇವಾಗ ಅವು ತೆಗಿಲಿಕ್ಕೆ ಬುಟ್ಟಿ ತೊಗೊಂಬಂದು ಆಯಿ ಬುಟ್ಟಿನೂ ತಂದು ಕೊಟ್ಟಳ್ರಿ, ಎಲ್ಲ ಮಾಡಿದಳು. ಇವತ್ತು ಲೇಟ್ ಆತ ಹೋಗ್ತೀನವ ಅಂತ ಅಲ್ಲತ್ತಳು. ಹೋಗತ್ತಿದ್ದಮ್ಮ ಊಟ ಮಾಡಿ ಹೋಗತ್ತೆ ಅಂದ್ರೆ ನಾನೇ ಹ್ಞೂ ಅಂದಳು. ನೋಡ್ರಿ ಇಲ್ಲಿ ಫಿಶ್ ಫ್ರೈ ರೆಡಿ ಐತೆ ನೋಡ್ರಿ. ಎಣ್ಣೆ ಕರ್ದು ಫಿಶ್ ಫ್ರೈ ಅಂತಾಳ್ರಿ ನಮ್ಮ ಆಯಿ, ಫ್ರೈ ಮಾಡು ಫ್ರೈ ಮಾಡು ಅಂತೇಳಿ. ಅದಕ್ಕೆ ಇವೇ ಫ್ರೈ ಫ್ರೈ ಅಂತೇಳಿ ನಂಗೆ ಅನ್ಸಿರ್ಬೇಕು ರೀ, ನನಗೆ ಮಾಡೋದು ಗೊತ್ತಿಲ್ಲ ರೀ. ಆದ್ರೆ ಆಯಿ ಹೆಂಗೆ ಹೇಳ್ಯಾಳ ಹಂಗೆ ಮಾಡಾಕತ್ತೀನಿ ನೋಡ್ರಿ ನಾನು. ಫಿಶ್ ಫ್ರೈ ಹೆಂಗೆ ಮಾಡೋದು ಅಂತೇಳಿ ಕಮೆಂಟ್ದಾಗ ಹೇಳ್ಕೊಡ್ರಿ, ಹಾಗೆ ಮಾಡ್ತೀನಂತ. ನನಗೆ ಹೆಂಗೆ ಬರ್ತಾವೆ ಹಂಗೆ ಮಾಡೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ ರೀ. ಎಲ್ಲರಿಗೂ ಬಾಯ್, ಎಲ್ಲರಿಗೂ ನಮಸ್ಕಾರ.